ನಮಸ್ಕಾರ, ಇದು Madhushri Reflection ಪ್ರಸ್ತುತಿ. ನಾನಿಮ್ಮ ಮಹೇಶ್. ಅನ್ನ, ಅಕ್ಷರ, ಅರಿವು, ಆಶ್ರಯ, ಆರೋಗ್ಯ ಕೊಡುವುದರ ಮೂಲಕ ನಾಡಿನ ಲಕ್ಷಾಂತರ ಭಕ್ತರ ಹೃದಯದಲ್ಲಿ ಉಳಿದುಕೊಂಡ ಮಠಗಳಲ್ಲಿ ಕೊಪ್ಪಳದ gavimath ಕೂಡ ಒಂದು. ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಪ್ರಸಿದ್ಧಿ ಪಡೆದಿರುವ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿರುತ್ತದೆ. ನಾನಾ ಕ್ಷೇತ್ರದಲ್ಲಿ ಹೆಸರು ಮಾಡಿದ ಸಾಧಕರನ್ನು ಗುರುತಿಸಿ ಜಾತ್ರಾ ಮಹೋತ್ಸವದಲ್ಲಿ ಅವರನ್ನು ಕರೆಯಿಸಿ ಅವರಿಂದ ಉಪನ್ಯಾಸ ಹಾಗೂ ಸನ್ಮಾನ ಕಾರ್ಯಕ್ರಮಗಳನ್ನು ಮಾಡುವುದಷ್ಟೇ ಅಲ್ಲದೆ ಅನೇಕ ಜನರ ಬಾಳಿಗೆ ಬೆಳಕಾಗಿದೆ ಶ್ರೀಮಠ. ವರ್ಷದಿಂದ ವರ್ಷಕ್ಕೆ ಶ್ರೀಮಠದಲ್ಲಿ ನಡೆಯುವ ಹತ್ತು ಹಲವು ವಿವಿಧ ರೀತಿಯ ಜನೋಪಕಾರಿ ಕೆಲಸಗಳಿಂದಾಗಿ ದೇಶ ವಿದೇಶಗಳಿಂದ ಭಕ್ತರ ದಂಡೆ ಹರಿದು ಬರುತ್ತಿದೆ. ನಾಡಿನ ಮಠದ ಪರಂಪರೆಯಲ್ಲಿಯೇ ಮೇರು ಸಂಸ್ಕೃತಿಯನ್ನು ಹಾಕಿರುವ ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ರಾಜ್ಯದಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠದ ಶಿವಕುಮಾರ ಮಹಾಸ್ವಾಮಿಗಳ ಅನಂತರ ಸುಮಾರು ಐದು ಸಾವಿರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗುತ್ತಿದ್ದಾರೆ. ಶ್ರೀಮಠದಲ್ಲಿ ವ್ಯಾಸಂಗ ಮಾಡಿದ ಹಳೆಯ ವಿದ್ಯಾರ್ಥಿಗಳು, ದೇಶದ ಮೂಲೆ ಮೂಲೆಗಳಲ್ಲಿರುವ ಭಕ್ತರು gavimath ದ ಆಡಳಿತ ಮಂಡಳಿಯವರನ್ನು ಹಾಗೂ ಕೊಡುಗೈ ದಾನಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಯಾವುದೇ ಕಪ್ಪು ಚುಕ್ಕೆ ಬಾರದಂತೆ ಕೊಪ್ಪಳದ ಸಪ್ಪಳ ದೇಶಾದ್ಯಂತ ಪ್ರಜ್ವಲಿಸಿ ಬೆಳ್ಳಿ ಚುಕ್ಕೆಯಂತೆ ಸದಾ ಮಿನುಗುವಂತೆ ಮಾಡಲು ಹೊರಟಿದ್ದಾರೆ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು. ಈಗಾಗಲೇ ಗವಿಸಿದ್ದೇಶ್ವರ ಉಚಿತ ಪ್ರಸಾದ ಹಾಗೂ ವಸತಿ ನಿಲಯದಲ್ಲಿ ನಾಲ್ಕೂವರೆ ಸಾವಿರ ವಿದ್ಯಾರ್ಥಿಗಳು ಆಶ್ರಯ ಪಡೆದಿದ್ದಾರೆ. ಇನ್ನೂ ದಾಖಲಾತಿ ಪಡೆಯುತ್ತಲೇ ಇರುವುದರಿಂದ ಇದು ಐದು ಸಾವಿರ ಅಂಕಿ ದಾಟುವ ಸಾಧ್ಯತೆ ಇದೆ. ವರ್ಷದಿಂದ ವರ್ಷಕ್ಕೆ ಹೆಚ್ಚು ಹೆಚ್ಚು ಮಕ್ಕಳು ಶ್ರೀಮಠಕ್ಕೆ ನಾಡಿನ ಮೂಲೆ ಮೂಲೆಯಿಂದಲೂ ಬಂದು ದಾಖಲಾಗುತ್ತಿದ್ದಾರೆ. ಅನಾಥರಿಗೆ, ನಿರ್ಗತಿಕರಿಗೆ ಮುಕ್ತ ಪ್ರವೇಶ ಕಲ್ಪಿಸಲಾಗಿದೆ. ಈ ವಸತಿ ನಿಲಯದಲ್ಲಿ ಅನಾಥ ನಿರ್ಗತಿಕ ಮಕ್ಕಳಿಗೆ ಮುಕ್ತ ಪ್ರವೇಶವಿದೆ. ಶಕ್ತವಾಗಿರುವ ಪಾಲಕರಿಗೆ ಪ್ರವೇಶ ನಿರಾಕರಣೆ ಮಾಡುತ್ತಾರೆಯೇ ಹೊರತು ತಂದೆ ತಾಯಿ ಇಲ್ಲದ ತಬ್ಬಲಿಗಳಿಗೆ ಮೊದಲ ಆದ್ಯತೆ ನೀಡುತ್ತಿದ್ದಾರೆ. ಹಾಗಾಗಿಯೇ ನಿರ್ಗತಿಕವಾಗಿರುವ ಮಕ್ಕಳು ಬಂದರೆ ಅಪ್ಪಿಕೊಂಡು ಅವರಿಗೆ ಪ್ರವೇಶ ಕೊಡಿಸುತ್ತಿದ್ದಾರೆ. ನಾನಾ ಕಾರಣದಿಂದ ತಂದೆ ತೀರಿಕೊಂಡಿರುವ ಅಥವಾ ತಾಯಿ ತೀರಿಕೊಂಡಿರುವ, ತಂದೆ ತಾಯಿ ಇಬ್ಬರೂ ತೀರಿಕೊಂಡಿದ್ದರೆ ಅಂಥವರನ್ನು ಪ್ರವೇಶ ಪರೀಕ್ಷೆ ಇಲ್ಲದೆ ಖುದ್ದು ಶ್ರೀಗಳೇ ಅವರಿಗೆ ಪ್ರವೇಶ ನೀಡುತ್ತಾರೆ ಮತ್ತು ಮುತುವರ್ಜಿ ವಹಿಸಿ ಆ ಮಕ್ಕಳ ಶಿಕ್ಷಣಕ್ಕೆ ಕುಂದುಂಟಾಗದಂತೆ ಎಚ್ಚರ ವಹಿಸುತ್ತಿದ್ದಾರೆ. ಶ್ರೀಗಳು ಸುತ್ತಾಟ ಮಾಡುವ ವೇಳೆಯಲ್ಲಿ ಯಾವುದಾದರೂ ಮಗು ಹಾದಿ ಬೀದಿಯಲ್ಲಿ ಸುತ್ತುತ್ತಿದ್ದರೆ, ಭಿಕ್ಷೆ ಬೇಡುತ್ತಿದ್ದರೆ ಅಂಥ ಮಗುವನ್ನು ಕರೆದು ತಮ್ಮ ವಾಹನದಲ್ಲಿಯೇ ಕೂರಿಸಿಕೊಂಡು ಎಲ್ಲ ಕ್ಷೇಮ ಸಮಾಚಾರ ವಿಚಾರಿಸಿ ಆ ಮಗುವಿಗೆ ಶಿಕ್ಷಣದ ಅಗತ್ಯತೆ ಇದೆ ಎನಿಸಿದಾಗ ಕರೆದುಕೊಂಡು ಬಂದು hostel ನಲ್ಲಿ ಇರಿಸಿಕೊಳ್ಳುತ್ತಾರೆ. ಪಾಲಕರು ಇದ್ದರೆ ಅವರಿಗೆ ಕರೆಯಿಸಿ ತಿಳಿ ಹೇಳಿ ಆ ಮಗುವಿನ ಬಾಳಲ್ಲಿ ಬೆಳಕಾಗುತ್ತಿದ್ದಾರೆ. ಅಂತಹ ಅನೇಕ ಮಕ್ಕಳು hostel ನಲ್ಲಿ ಆಶ್ರಯ ಪಡೆದಿದ್ದಾರೆ.
ಶ್ರೀಮಠದಲ್ಲಿ ಆಶ್ರಯ ಪಡೆದ ವಿದ್ಯಾರ್ಥಿಗಳಿಗೆ ನಾನು hostel ನಲ್ಲಿ ಇದ್ದೇನೆ ಎನ್ನುವ ಕಲ್ಪನೆ ಬರಬಾರದು ಎನ್ನುವ ಉದ್ದೇಶದಿಂದಾಗಿ ಒಳ್ಳೆಯ ಸುಸಜ್ಜಿತ hostel ನ್ನು ನಿರ್ಮಾಣ ಮಾಡಿಸಲಾಗಿದೆ. ಅಷ್ಟೇ ಅಲ್ಲ, ಮಕ್ಕಳ ಪ್ರತಿಭೆ ಗುರುತಿಸಿ ಅದಕ್ಕನುಗುಣವಾಗಿ ಶಿಕ್ಷಣ ನೀಡುತ್ತಿದ್ದಾರೆ. ಸಂಗೀತದಲ್ಲಿ ಆಸಕ್ತಿ ಇರುವ ಮಕ್ಕಳಿಗೆ ಸಂಗೀತದ ಶಿಕ್ಷಕರಿಂದ, ಕ್ರೀಡೆಯಲ್ಲಿ ಆಸಕ್ತಿ ಇರುವ ಮಕ್ಕಳಿಗೆ ಕ್ರೀಡಾ ಶಿಕ್ಷಕರಿಂದ ವಿಶೇಷ ತರಬೇತಿ ನೀಡಲಾಗುತ್ತಿದೆ. ಶ್ರೀಮಠದಲ್ಲಿ ಆಶ್ರಯ ಪಡೆದ ಸುಮಾರು ಐದು ಸಾವಿರ ವಿದ್ಯಾರ್ಥಿಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ hostel ಭಕ್ತರ ಸಹಕಾರದೊಂದಿಗೆ ಕೇವಲ ಎರಡೇ ವರ್ಷದಲ್ಲಿ ಸಿದ್ಧಗೊಂಡು ಒಂದನೇ ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಲೋಕಾರ್ಪಣೆಗೊಂಡಿದೆ. ನೂತನ ಈ ಕಟ್ಟಡದಲ್ಲಿ ಸುಮಾರು ನೂರ ಮೂವತ್ತು ಕೊಠಡಿಗಳಿವೆ. ವಿಶಾಲವಾದ ಪ್ರಸಾದ ನಿಲಯ, ಸ್ನಾನಗೃಹಗಳು, ಅತ್ಯಾಧುನಿಕ ಅಡುಗೆ ಮನೆಯನ್ನು ನಿರ್ಮಾಣ ಮಾಡಲಾಗಿದೆ. ಒಂದು ಗಂಟೆಗೆ ಸಾವಿರದ ಐದುನೂರು ಚಪಾತಿ ಮಾಡುವ ಯಂತ್ರ, ಹತ್ತೇ ನಿಮಿಷದಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಇಡ್ಲಿ ಮಾಡೋ ಮಷಿನ್, ಹೀಗೆ ಹಲವು ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡಿರುವ ಪ್ರಸಾದ ನಿಲಯ ಈಗ ವಿದ್ಯಾರ್ಥಿಗಳ ಸೇವೆಗೆ ಸಿದ್ಧಗೊಂಡಿದೆ. ಕೇವಲ ಐದು ಜನ ವಾಸವಿರುವ ಒಂದು ಮನೆಯಲ್ಲಿ ಬೇಗನೆ ತಿಂಡಿ ಮಾಡಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿ ಸರಿಸುಮಾರು ಐದು ಸಾವಿರ ವಿದ್ಯಾರ್ಥಿಗಳಿಗೆ ಯಾವುದೇ ಸಣ್ಣ ತೊಂದರೆಯಾಗದಂತೆ ನೋಡಿಕೊಳ್ಳುವಂತಹ hostel ನಿರ್ಮಾಣ ಮಾಡಿ ಅದನ್ನು ಮುನ್ನಡೆಸಿಕೊಂಡು ಹೋಗುವ ಅಭಿನವ ಗವಿಸಿದ್ದೇಶ್ವರರ ಧೈರ್ಯವೆಂದರೆ ಗವಿಸಿದ್ದೇಶ್ವರ ಶ್ರೀಮಠದ ಭಕ್ತರ ಸ್ಟ್ರೆಂತ್ ಎಂದು ಹೇಳಬಹುದು. ಅಲ್ಲದೆ ಈ hostel ನ ಉದ್ಘಾಟನೆಯನ್ನು ಕೂಡ ಅತ್ಯಂತ ಸರಳವಾಗಿ ಶಿಕ್ಷಣ ಕ್ಷೇತ್ರಕ್ಕೆ, ಅಂದರೆ ಸರ್ಕಾರಿ ಶಾಲೆಗಳಿಗೆ ತಮ್ಮದೇ ಆದ ಅಳಿಲು ಸೇವೆಯನ್ನು ಸಲ್ಲಿಸಿರುವ ಮಹಾ ಸಾಧನೆಗೈದ ಸರಳ ವ್ಯಕ್ತಿತ್ವವನ್ನು ಹೊಂದಿರುವ ಪದ್ಮಶ್ರೀ ಪುರಸ್ಕೃತ ಹಾಜಬ್ಬ ಹರೇಕಳ ಹಾಗೂ ರಾಜ್ಯೋತ್ಸವ ಪುರಸ್ಕೃತೆ ಹುಚ್ಚಮ್ಮ ಚೌಧರಿ ಕುಣಿಕೇರಿ ಇವರ ಮೂಲಕ ಉದ್ಘಾಟನೆಗೊಳಿಸುತ್ತಿರುವುದು ಶ್ರೀಮಠದ ಹೊಸ ಮೈಲುಗಲ್ಲು ಎಂದು ಹೇಳಬಹುದು. ಸ್ನೇಹಿತರೆ, ಮೋಜು ಮಸ್ತಿ ಅಂತ ಒಂದು ಸಾರಿ ಹೋಟೆಲ್ಗೆ ಹೋಗಿ ಬಂದರೆ ಸಾವಿರಾರು ರೂಪಾಯಿ ಖರ್ಚು ಮಾಡುತ್ತೇವೆ. ನಿಷ್ಕಲ್ಮಶ ವ್ಯಕ್ತಿತ್ವ ಹೊಂದಿರುವ, ಜನೋಪಕಾರಿ ಕೆಲಸ ಮಾಡುತ್ತಿರುವ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳ ಇಂತಹ ಮಹಾಕಾರ್ಯಕ್ಕೆ ತಾವು ಕೂಡ ತಮ್ಮ ಶಕ್ತ್ಯಾನುಸಾರ ಕೈ ಜೋಡಿಸಬಹುದು. ಶ್ರೀಮಠಕ್ಕೆ ಸಹಾಯ ಹಸ್ತ ನೀಡುವವರು ಈ ರೀತಿ ಮಾಡಿ.
ಅಕ್ಷರ ಜೋಳಿಗೆ ಪುಣ್ಯ ಕಾರ್ಯದಲ್ಲಿ ನೀವು ಭಾಗಿಯಾಗಲು ಈ ಕ್ಯೂಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಅಥವಾ hostel dot gavimath Koppal dot O R G ವೆಬ್ಸೈಟ್ಗೆ ಭೇಟಿ ನೀಡಿ. ಮಾಸಿಕ ದೇಣಿಗೆ ಮೊತ್ತವನ್ನು ಆಯ್ಕೆ ಮಾಡಿಕೊಂಡು ಇಮೇಲ್ ಐಡಿ, ಫೋನ್ ನಂಬರ್, ಹೆಸರು ಹಾಗೂ ವಿಳಾಸ ಹಾಕಿ ಪ್ರೊಸೀಡ್ ಟು ಪೇ ಬಟನ್ನ ಕ್ಲಿಕ್ ಮಾಡಿ. ಪೇಮೆಂಟ್ ಮೋಡ್ ಆಯ್ಕೆ ಮಾಡಿಕೊಂಡು ಪೇ ಮಾಡಿ. U P I, bank transfer, card payment, Google Pay ಅಥವಾ ಫೋನ್ ಪೇನಲ್ಲಿ ಬಂದ ಆಟೋ ಪೇ ನೋಟಿಫಿಕೇಶನ್ನ ಅಪ್ರೂವ್ ಮಾಡಿ ಪೇ ಮಾಡಿ.
ಪೇ ಮಾಡಿದ ತಿಂಗಳಿನಿಂದ ಪ್ರತಿ ತಿಂಗಳು ನಿಮ್ಮ ಖಾತೆಯಿಂದ ಆಟೋ ಡೆಬಿಟ್ ಆಗಿ ಅಕ್ಷರ ಜೋಳಿಗೆಗೆ ದೇಣಿಗೆ ಸಂದಾಯವಾಗುತ್ತೆ. ಧನ್ಯವಾದಗಳು.
ಸ್ನೇಹಿತರೆ, ಇವತ್ತಿನ ದಿನಮಾನದಲ್ಲಿ ತಿಂಗಳಿಗೆ ನೂರು ರೂಪಾಯಿ ಕೊಡೋದೇನೋ ಅಂಥ ಕಷ್ಟ ಅನ್ನಿಸ್ಲಿಕ್ಕಿಲ್ಲ. ನನ್ನ ಶಕ್ತ್ಯಾನುಸಾರ ಶ್ರೀಮಠಕ್ಕೆ ಪ್ರತಿ ತಿಂಗಳು ಆಟೋ ಡೆಬಿಟ್ ಮಾಡಿಕೊಂಡಿದ್ದೇನೆ. ನೀವು ಕೂಡ ಈ ಮಹಾಕಾರ್ಯಕ್ಕೆ ಕೈ ಜೋಡಿಸಿ. ಈ ವಿಡಿಯೋದಲ್ಲಿನ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushri Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.